ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮಹಾಲಕ್ಷ್ಮಿ ಪೂಜೆ ಇನ್ನು 2 ದಿನ ಬಾಕಿ ಇದೆ. ಅದರ ಅಂಗವಾಗಿ ಮೊದಲನೇದಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜಾ ಕಾರ್ಯಕ್ರಮ, ಹಾಗೆ ಲಕ್ಷ್ಮೀನಾರಾಯಣ ಹೃದಯ ಹೋಮ ಕಾರ್ಯಕ್ರಮ ಈಗ ನಮ್ಮ ಸನ್ನಿಧಿಯಲ್ಲಿ ಪ್ರಾರಂಭ ಆಗಿದೆ. ಎಲ್ಲರಿಗೂ ಕೂಡ ಲಕ್ಷ್ಮೀನಾರಾಯಣರ ಅನುಗ್ರಹ ಪ್ರಾಪ್ತವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ವರಮಹಾಲಕ್ಷ್ಮಿ ಪೂಜೆಯನ್ನ ಯಾವ ಸಂದರ್ಭದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಕೇಳಿದಿರಿ. ಇನ್ನು ಕೆಲವರೆಲ್ಲ ಏನೋ 10 ಗಂಟೆ ಆದ್ಮೇಲೆ ಅಷ್ಟು ಸರಿ ಚೆನ್ನಾಗಿಲ್ಲ ದಿನ ಅಂತೆಲ್ಲ ಹೇಳ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತ ಕೇಳಿದಿರಿ. ಯಾರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ, ಪೌರ್ಣಮಿಯ ಹಿಂದಿನ ಶುಕ್ರವಾರವೇ ದೇವಿಯ ಪೂಜೆಗೆ ಬಹಳ ಸೂಕ್ತವಾಗಿರುವಂತಹದ್ದು. ಅದರಲ್ಲಿ ಈ ವರ್ಷ ಚತುರ್ದಶಿ ಬಂದಿರುವಂತಹದ್ದು ಬಹಳ ವಿಶೇಷ. ಯಾರು ಯಾವುದೇ ಆತಂಕವನ್ನು ಪಡ್ಕೊಳ್ಬೇಡಿ. ಎಲ್ಲರಿಗೂ ಕೂಡ ಶುಭ ತಿಥೌ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ಅಂತಾನೆ ಸಂಕಲ್ಪ ಮಾಡುದು. ಯಾವತ್ತೂ ಕೂಡ ದೇವರ ಪೂಜೆ ಮಾಡ್ತೀವಿ ಅನ್ನೋದೆಲ್ಲವೂ ಕೂಡ ಶುಭ ತಿಥಿಯೇ ಆಗಿರುತ್ತೆ, ಶುಭ ನಕ್ಷತ್ರವೇ ಆಗಿರುತ್ತೆ. ಆದ್ರಿಂದ ಯಾರು ಆತಂಕ ಪಟ್ಕೊಳ್ದಿರಾ ಪರಿಶುದ್ಧವಾದ ಮನಸ್ಸಿನಿಂದ ಪೂಜೆ ಮಾಡಿ. ಇನ್ನು ಯಾವಾಗ ಯಾವಾಗ ಪೂಜೆ ಮಾಡ್ಬೇಕಪ್ಪ ಅಂತಂದ್ರೆ, ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತ 4:30ರಿಂದ 6 ಗಂಟೆ ಬಹಳ ಶ್ರೇಷ್ಠವಾಗಿರುವಂಥದ್ದು. 6:30ರಿಂದ 10 ಗಂಟೆ ಪ್ರಾತಃ ಕಾಲ ಬಹಳ ಶ್ರೇಷ್ಠ. ಅದಾಗ್ತಾ ಇಲ್ಲ ಅಂತಂದ್ರೆ 11:30ರಿಂದ 1 ಗಂಟೆ ಅಭಿಜನ್ ಮುಹೂರ್ತ ಮಧ್ಯಾಹ್ನ ಕಾಲ ಬಹಳ ಒಳ್ಳೆಯದು. ಅದು ಆಗ್ತಾ ಇಲ್ಲ ಅಂತಂದ್ರೆ ಸಂಧ್ಯಾಕಾಲ ಗೋಧೂಳಿ ಲಗ್ನ ಬಹಳ ಒಳ್ಳೆಯದು. ಈ 3 ಸಮಯದಲ್ಲಿ ಯಾವಾಗ ಬೇಕಾದರೂ ನೀವು ಪೂಜೆಯನ್ನ ಮಾಡಬಹುದಾಗಿದೆ. ಪೂಜೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಆ ಆಚರಣೆಯನ್ನ ಮಾಡಿ ಪ್ರಾತಃ ಕಾಲದಲ್ಲಿ ಎದ್ದು ನಿಮ್ಮ ಮನೆಯಲ್ಲಿರತಕ್ಕಂತಹ ದಾರಿದ್ರ್ಯತೆಯನ್ನ ದೂರ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಕೂಡ ಹೇಳಿಕೊಟ್ಟಿದ್ದೀನಿ. ಅದಾದ ನಂತರ ಮನೆಯ ಶುದ್ಧಿಯನ್ನ ಮಾಡಿಕೊಂಡು ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡಬೇಕಾದ್ರೆ ಕಲಶದಲ್ಲಿ ಗಂಗೆಯನ್ನ ಇಟ್ಟು ದೇವಿಯನ್ನ ಆವಾಹನೆ ಮಾಡಬೇಕು. ಗಂಗಾ ಪರಮೇಶ್ವರಿ ಇಲ್ಲದೆ ದೇವತೆಗಳು ಬರೋದಿಲ್ಲ ಅನ್ನೋದನ್ನ ಕೂಡ ಹೇಳಿದ್ದೀನಿ. ವರುಣನ ಆವಾಹನೆಯಾದ ನಂತರವೇ ಬೇರೆ ಎಲ್ಲ ದೇವತೆಗಳು ಬರ್ತಾರೆ ಅಂತ ಕೂಡ ಹೇಳಿದ್ದೀನಿ. ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹರಕಲು ಮುರುಕಲು ಬಟ್ಟೆ ಆಗ್ಲಿ, ಸುಟ್ಟು ಹೋಗಿರೋ ಬಟ್ಟೆ ಆಗ್ಲಿ ಹಾಕೊಳ್ಬೇಡಿ. ತಲೆ ಕೂದಲನ್ನ ಹೆಣ್ಮಕ್ಳು ಯದ್ವಾ ತದ್ವಾ ಬಿಟ್ಕೊಂಡು ಪೂಜೆ ಮಾಡಬೇಡಿ. ತಲೆ ಕೂದಲನ್ನ ಶುದ್ಧವಾಗಿ ಜಡೆ ಹಾಕೊಳ್ತಿರೋ, ಗಂಟು ಇಟ್ಕೊಳ್ತಿರೋ, ಏನ್ ಮಾಡ್ತಿರೋ ಅಲಂಕೃತರಾಗಿ ಪೂಜೆ ಮಾಡಿ. ಹಾಗೆ ಬರೀ ಕೈಯಲ್ಲಿ ಪೂಜೆ ಮಾಡೋದು, ಬರೀ ಹಣೆಯಲ್ಲಿ ಪೂಜೆ ಮಾಡುವಂಥದ್ದು, ಯಾವುದು ಒಂದು ಶುಭ ಲಕ್ಷಣಗಳಿಲ್ಲದೆ ಪೂಜೆ ಮಾಡುವಂಥದ್ದನ್ನ ಮಾಡಬೇಡಿ. ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಹೇಳ್ಕೊಟ್ಟಿದ್ದೀನಿ. ಬಿಳಿ ಸಾಸಿವೆ, ಕಮಲಾಕ್ಷಿ ಬೀಜ, ಗೋಮತಿ ಚಕ್ರ, ಲವಂಗ, ಏಲಕ್ಕಿ, ಅರಿಶಿನ, ಕುಂಕುಮ, ಒಂದು ಕೆಂಪು ಬಟ್ಟೆಯಲ್ಲಿ ಬ್ಲೌಸ್ ಪೀಸು, ನಿಮ್ಮ ಕೈಲಾದಷ್ಟು ಶಕ್ತಿ ಇರುವಷ್ಟು ನಾಣ್ಯಗಳನ್ನ ಇಟ್ಟುಕೊಂಡು ಪೂಜೆ ಮಾಡಿ. ಪೂಜೆ ಮಾಡುವಾಗ ನಮ್ಮ ಮನೇಲಿರೋ ಎಲ್ಲ ಒಡವೆಗಳನ್ನು ಅಲಂಕಾರಕ್ಕೆ ಮುಂದೆ ಇಡ್ತೀನಿ ಅನ್ಬೇಡಿ, ದೇವಿಗೆ ಬೇಕಾದ್ರೆ ಅಲಂಕಾರ ಮಾಡ್ಕೊಳ್ಳಿ. ಹಣ ಕಟ್ಟು ಕಟ್ಟು ಹಣ ಇಟ್ಟು ಪೂಜೆ ಮಾಡ್ತೀನಿ, ದಯವಿಟ್ಟು ಮಾಡಬೇಡಿ. ಮಹಾಲಕ್ಷ್ಮಿ ಅನ್ನೋದು ಶಾಂತಿ, ಸುಖ, ನೆಮ್ಮದಿಯ ಸಂಕೇತ. ಅವಳ ಒಂದು ಕೃಪೆಯಿಂದ ಅದು ಬರೀ ದುಡ್ಡೇ ಅಲ್ಲ, ದುಡ್ಡು ಇವಾಗ ನಮ್ಗೆ ನೋಟುಗಳೆಲ್ಲ ಕಾಣ್ತಾ ಇದೆ. ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ ಶುದ್ಧವಾದ ಮನಸ್ಸಿನಿಂದ ಪೂಜೆಯನ್ನ ಮಾಡ್ತಾ ಇದ್ರು. ನದಿ ತಟಾಕಗಳಲ್ಲಿ ಪೂಜೆಯನ್ನ ಮಾಡ್ತಾ ಇದ್ರು. ಇನ್ನು ಯಾರು ಮಾಡಬೇಕು ಅಂತಂದ್ರೆ ಯಾರು ಬೇಕಾದ್ರೂ ಮಾಡಬಹುದು. ಮಕ್ಕಳಾಗ್ಲಿ, ವಯೋವೃದ್ಧರಾಗ್ಲಿ, ಸುಮಂಗಲಿಯರಾಗ್ಲಿ, ವಿಧವೆಯರು ಅಂತ ಹೇಳ್ಕೊಂಡು ನಾವೇನೋ ಮಾಡೋದಿಕ್ಕಾಗೋದಿಲ್ಲ, ನಾವೇನೋ ಮಾಡೋದಿಲ್ಲ ಅನ್ನೋರಾಗ್ಲಿ, ಮಾಡ್ಲೇಬೇಕು ಪೂಜೆಯನ್ನ. ಪೂಜೆ ಮಾಡದೆ ಇರಬೇಡಿ. ಹೆಣ್ಣು ಮಗಳು ಅಂತಂದ್ರೆ ಅವ್ರಿಗೆ ಎಲ್ಲ ರೀತಿಯಾದ ಶಕ್ತಿಯನ್ನ ಭಗವಂತ ಹುಟ್ಟತಾನೆ ಕೊಟ್ಬಿಟ್ಟಿರ್ತಾನೆ. ಆದ್ರಿಂದ ಅನುಮಾನ ಇಟ್ಕೊಳ್ಬೇಡಿ. ಎಲ್ಲರೂ ಕೂಡ ಪೂಜೆಯನ್ನ ಮಾಡಿ. ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ಶುದ್ಧವಾದ ಮನಸ್ಸಿನಿಂದ ಮಾಡಿ. ಬಾಳೆ ಎಲೆಗಳಲ್ಲಿ ಊಟ ಮಾಡೋದನ್ನ ಅಭ್ಯಾಸ ಮಾಡಿ ಯಾವತ್ತು. ಹಾಗೆ ಮನೆಯ ಮುಂದೆ ತಳಿರು ತೋರಣದ ಅಲಂಕಾರವನ್ನ ಮಾಡ್ಕೊಳ್ಳಿ. ಪ್ಲಾಸ್ಟಿಕ್ ಅಲ್ಲ, ಶುದ್ಧವಾದ ಮಾವಿನ ಎಲೆಯನ್ನ ತಂದು ಅಲಂಕಾರ ಮಾಡಿ. ಕಲಶದ ಬಳಿಯಲ್ಲೂ ಕೂಡ ವೀಳ್ಯದೆಲೆ, ಮಾವಿನ ಎಲೆಯನ್ನ ನಿಮ್ಮ ಶಕ್ತ್ಯಾನುಸಾರವಾಗಿ ಇಡಿ. ದೇವಿಗೆ ಬಹಳ ಪ್ರೀತವಾಗಿರುವಂತಹ ಒಂದು ನೈವೇದ್ಯ ಅಂತಂದ್ರೆ ತುಪ್ಪ ಮತ್ತು ಸಕ್ಕರೆಯಿಂದ ಮಾಡಿರುವಂತಹ ನೈವೇದ್ಯವನ್ನ ಅವಳಿಗೆ ಸಮರ್ಪಣೆ ಮಾಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ತಾಯಿ ಲಕ್ಷ್ಮೀ ನಾರಾಯಣರು ಸಹಿತವಾಗಿ ನಿಮ್ಮ ಮನಗಳಲ್ಲಿ ಬಂದು ನಿಂತು ಎಲ್ಲ ಕೆಲಸ ಕಾರ್ಯಗಳನ್ನು ಯಶಸ್ವಿಗೊಳಿಸ್ಕೊಳ್ಳಿ. ನಮ್ಮ ಸನಾತನ ಧರ್ಮದ ರೀತಿಯಲ್ಲಿ ಪೂಜೆಯನ್ನ ಮಾಡುವಂತಹ ಒಂದು ಪದ್ಧತಿಯನ್ನ ಅನುಸರಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯ ಚರಣಾರವಿಂದಾರ್ಪಣಮಸ್ತು.